<laughs> ಕೊಳ್ಳೇಗಾಲದಿಂದ ಶಕ್ತಿಗೆ ಹೋಗೋ ರಸ್ತೆಯಿಂದ ಒಳಗಡೆ 1 ಕಿಲೋಮೀಟ್ರು, ಕೊಳ್ಳೇಗಾಲದಿಂದ 15-16 ಕಿಲೋಮೀಟ್ರ್ ರಸ್ತೆಗೆ ಬಂದಿರುವಂಥ ಜಾಗ. 10 ಎಕರೆ ಓಪನ್ ಬಾವಿ, ಬೋರ್ಗಲ್ಲು ಎಲ್ಲ ಐತೆ ನೋಡಿ. ಒಂದು ಚಿಕ್ಕದೊಂದು ಮನೆ ಐತೆ, ಜೋಳ ಹಾಕಿದ್ದಾರೆ, ತೆಂಗಿನ ಗಿಡ ಐತೆ. 10 ಎಕರೆ ಬಂದಿರುವಂಥ ಲ್ಯಾಂಡ್ ಇದು. ಮಣ್ಣಂತ ಎಲ್ಲ ರೆಡ್ ಸಾಯಿಲ್ ನೋಡಿ, ಇದೇ ಮಣ್ಣು. ತೆಂಗಿನ ಮರಗಳೈತೆ, ಈ ಕಡೆ ಜೋಳ ಹಾಕಿದ್ದಾರೆ. ತಾರ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತಾ. ಹೆಚ್ಚು ಕಮ್ಮಿ ರೋಡ್ಗೆ 1/4 ಕಿಲೋಮೀಟ್ರ್ ಐತೆ. ಎಲ್ಲ 3 ಜನ ಬೇಕಾದ್ರೆ ಮಡಿಕೋಬೋದು, 4 ಜನ ಬೇಕಾದ್ರೆ ಮಡಿಕೋಬೋದು. 10 ಎಕರೆ ಬಂದಿರುವಂಥ ಲ್ಯಾಂಡ್ ಇದು. ತೆಂಗಿನ ಮರ ಒಂದು 40-50 ತೆಂಗಿನ ಮರ ಐತೆ, ಬೋರ್ಗಲ್ ಐತೆ, ಈ ಕಡೆ ಜೋಳ ಐತೆ. ಒಳ್ಳೆ ಒಳ್ಳೆ ಬೆಟ್ಟದ ಇವು ತುಂಬ, ಇವು ಅಂತೂ ತುಂಬ ಚೆನ್ನಾಗೈತೆ ನೋಡಿ. ಒಳ್ಳೆ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಲೊಕೇಶನ್ ನೋಡಿ. ಪಕ್ಕದ ಗೇಟ್ ಹಾಕಿರೋದು ಬೆಂಗಳೂರು ತಗೊಂಡಿದ್ದಾರೆ. ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ರೆಡ್ ಸಾಯಿಲ್ ಮಣ್ಣು, 10 ಎಕರೆ ಮಣ್ಣು ಇಲ್ಲಿ ಎಲ್ಲ ಇದೇ ಮಣ್ಣು. ಕೊಳ್ಳೇಗಾಲದಿಂದ 15 ಕಿಲೋಮೀಟರ್ ಆಗುತ್ತೆ. ಎಕರೆ 25 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗ್ಬೋದು. ಒಳ್ಳೆ ರೋಡ್ಗೆ ಹೆಚ್ಚು ಕಮ್ಮಿ 1/4 ಕಿಲೋಮೀಟ್ರ್ ಐತೆ ಈ ರಸ್ತೆಗೇನೆ. ಒಂದು ಚೈನ್ ರಸ್ತೆ ನೋಡಿ ಇದು. ಈ ರಸ್ತೆಗೆ ಬಂದಿರುವಂಥ ಜಾಗ ತಾರ್ ರೋಡಿಂದ 1 ಕಿಲೋಮೀಟ್ರು. ಎಲ್ಲ ಸುತ್ತ ಫೆನ್ಸನ್ ಆಗೈತೆ. ಮಣ್ಣಂತ ಎಲ್ಲ ಇದೇ ಮಣ್ಣು.